Hey guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ಆ್ಯಂಡ್ ಇವತ್ತು ನಾನು AJIO ಇಂದ ನನ್ನ ಮಗಳಿಗೆ ಕೆಲವೊಂದು ಫ್ರಾಕು ಮತ್ತು ಎತ್ನಿಕ್ ವೇರ್ ತರಿಸ್ಕೊಂಡಿದ್ದೆ. ಆಮೇಲೆ ನನಗೆ ಒಂದೆರಡು ಟಾಪ್ಸ್ ತರಿಸ್ಕೊಂಡಿದ್ದೆ. ಅದ್ರದ್ದು ಒಂದು ಹಾಲ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಆ್ಯಂಡ್ ನೋಡೋಣ ಬನ್ನಿ, ಏನೇನು ತರಿಸ್ಕೊಂಡಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ. ಆ್ಯಂಡ್ ಫಸ್ಟ್ ಒನ್ ಬಂದು ಈ ಫ್ರಾಕು. ಈ ಫ್ರಾಕ್ ನನಗೆ ತುಂಬ ಇಷ್ಟ ಆಯಿತು. ಎಷ್ಟು ಚೆನ್ನಾಗಿದೆ ನೋಡಿ ಫ್ರಾಕ್ ಇದು. ಈ ಫ್ರಾಕು, ಈ ಲಿಂಕ್ಸ್ ಬೇಕಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ನಿಮಗೆ ಲಿಂಕ್ಸ್ ಕಳಿಸ್ತೀನಿ. ಫೋಟೋಸ್ ಅಟ್ಯಾಚ್ ಮಾಡೋಕ್ಕಾದರೆ ಅಟ್ಯಾಚ್ ಮಾಡ್ತೀನಿ, ಇಲ್ಲಾಂದರೆ ಇಲ್ಲ. ಫಸ್ಟ್ ಒನ್ ಬಂದು ಈ ಫ್ರಾಕು. ಆ್ಯಂಡ್ ಸೆಕೆಂಡ್, ಫಸ್ಟ್ ನನ್ನ ಮಗಳಿದು ತೋರಿಸ್ಬಿಡ್ತೀನಿ, ಆಮೇಲೆ ನಂದು. ಸೆಕೆಂಡ್ ಒನ್ ಬಂದು ಈ ಫ್ರಾಕ್. ಇದು ಆ್ಯಕ್ಚುಲಿ ನಂಗೆ ಇದ್ರ ಮೇಲಿರೋ ಐಸ್ ಕ್ರೀಮ್ಸ್ ತುಂಬ ಇಷ್ಟ ಆಯಿತು. ಆ್ಯಂಡ್ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು. ಆ್ಯಂಡ್ ನೆಕ್ಸ್ಟ್ ಒನ್ ಬಂದು ನನ್ನ ಮಗಳದು ಇದು ಎತ್ನಿಕ್ ವೇರ್. ಇನ್ನೊಂದು ಎತ್ನಿಕ್ ವೇರ್ ಹಾಕ್ಬಿಟ್ಟಿದ್ದೀನಿ. ಸೊ ಇದು ಬಂದು ಗ್ರೀನ್ ಮತ್ತು ಪಿಂಕ್ ಕಾಂಬಿನೇಷನ್ ಕೊಟ್ಟಿದ್ದಾರೆ. ಅದಕ್ಕೆ ಇದು ಮೇಲೆದು ಬ್ಲೌಸು ಸಖತ್ತಾಗಿದೆ. ಇದಂತೂ ನಂಗೆ ತುಂಬ ಇಷ್ಟ ಆಯಿತು. ಇದು I think ಇದು ಸ್ವಲ್ಪ ಸಿಲ್ಕ್ ಮೆಟೀರಿಯಲ್ ಇದೆ. ಇದು ಸ್ವಲ್ಪ ಶೈನಿಂಗ್ ಇರೋದಕ್ಕೆ ಎರಡೂ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ಅದಕ್ಕೆ ಕ್ಯೂಟಾಗಿರೋ ದುಪ್ಪಟ್ಟನೂ ಕೊಟ್ಟಿದ್ದಾರೆ, ಎಷ್ಟು ಚೆನ್ನಾಗಿದೆ. ಆ್ಯಂಡ್ ಇದು ನನ್ನ ಫೇವ್ರೆಟ್ ಅವಳ ಔಟ್ಫಿಟ್ಸಲ್ಲಿ. ಇವಾಗ ನಾನು ತರಿಸ್ಕೊಂಡಿರೋದ್ರಲ್ಲಿ ಇದು ನನಗೆ ತುಂಬ ಇಷ್ಟ ಆಯಿತು. ಇನ್ನೊಂದು ಕಮಿಂಗ್ ವ್ಲಾಗ್ಸಲ್ಲಿ ತೋರಿಸ್ತೀನಿ. ಇನ್ನೊಂದು ಎತ್ನಿಕ್ ವೇರ್ ತರಿಸ್ಕೊಂಡಿದ್ದೆ, ಅದನ್ನು ನಾನು ಹಾಕಿದ್ದೀನಿ ಆಲ್ರೆಡಿ. ಸೊ ಇದು ಅಷ್ಟೇ, ಯಾರಿಗಾರು ಲಿಂಕ್ ಬೇಕಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ಲಿಂಕ್ ಹಾಕ್ತೀನಿ. ಆ್ಯಂಡ್ ನೆಕ್ಸ್ಟ್ ಬಂದು ನನ್ನ ಗೌನ್, ಇನ್ನೊಂದು ಫ್ರಾಕ್ ಇದೆ ಅವಳದು.
ಈ ಫ್ರಾಕು ಇದು ಅಷ್ಟೇ ಸಖತ್ ಕ್ಯೂಟ್ ಆಗಿದೆ. ಇದು ನನ್ನ ಸ್ಯಾರಿಗೆ ಮ್ಯಾಚ್ ಆಗುತ್ತೆ ಅಂತ ತರಿಸ್ಕೊಂಡಿದ್ದೀನಿ. ನೋಡಿ, ವರ್ಕ್ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ, ತುಂಬ ಕ್ಯೂಟ್ ಆಗಿದೆ. ಇದು ಅಷ್ಟೇ ಸಿಲ್ಕ್ ಮೆಟೀರಿಯಲ್ ಇದು. ಸೊ ತುಂಬ ಚೆನ್ನಾಗಿದೆ. ಆ್ಯಂಡ್ ನೆಕ್ಸ್ಟ್ ನಂದು ಶರ್ಟು. ಫುಲ್ ಸ್ಲೀವ್ಸ್ ಬಂದಿದೆ, ಫುಲ್ ಸ್ಲೀವ್ಸ್ ಬಂದಿದೆ. ಆ್ಯಂಡ್ ಮುಂದೆ ನನಗೆ ಇದು ಈ ಪಾರ್ಟ್ ತುಂಬ ಇಷ್ಟ ಆಯಿತು. ಈ ಡಿಸೈನ್ ತುಂಬ ಚೆನ್ನಾಗಿ ಬಂದಿದೆ, ನಂಗೆ ತುಂಬ ಇಷ್ಟ ಆಯಿತು. ಆ್ಯಂಡ್ ಇದು ಮೆಟೀರಿಯಲ್ ಕಾಟನ್ ಅನಿಸುತ್ತೆ, ನಂಗೆ ಅಷ್ಟು ಗೊತ್ತಿಲ್ಲ ಇದು, ಬಟ್ ತುಂಬ ಸಾಫ್ಟ್ ಆಗಿದೆ. ಕಾಟನ್ನೇ ಇದು, ಬಟ್ ತುಂಬ ಸಾಫ್ಟ್ ಆಗಿದೆ. ಆ್ಯಂಡ್ ಇದ್ರ ಪ್ರೈಸ್, ಆ್ಯಕ್ಚುಯಲ್ ಪ್ರೈಸ್ ಬಂದು 1499, ಬಟ್ ನನಗೆ ಆಫರಲ್ಲಿ ಸಿಕ್ತು. 60 or 70% offer ಇದೆ ಅನಿಸುತ್ತೆ. AJIOದಲ್ಲಿ ಯೂಶ್ವಲಿ ಆಫರ್ಸ್ ಇರುತ್ತೆ, ಬಟ್ ನಾವು ಚೆಕ್ ಮಾಡ್ತಿರಬೇಕು. ಚೆಕ್ ಮಾಡ್ತಿದ್ರೆ ಒಂದೊಂದು ಸತಿ 50%, ಒಂದೊಂದು ಸತಿ 60%, ಒಂದೊಂದು ಸತಿ 70% ಆಫರ್ ಸಿಗುತ್ತೆ. ಸೊ ನೋಡ್ಕೊಂಡು ನೀವು ಪರ್ಚೇಸ್ ಮಾಡ್ಬೋದು. ನಾನು ಯೂಶ್ವಲಿ ಟ್ರೆಂಡ್ಸಿಗೆ ಹೋಗೋಕ್ಕಿಂತ AJIOದಲ್ಲಿ ಚೆಕ್ ಮಾಡಿಕೊಂಡು ಆಫರ್ಸ್ ಇರೋವಾಗ ತೊಗೊತೀನಿ. ಸೇಮ್ ಕ್ಲಾತ್, ಸೇಮ್ ಮೆಟೀರಿಯಲ್ ಏನಕ್ಕೆ ತುಂಬ ದುಡ್ಡು ಕೊಟ್ಟು ತೊಗೋಬೇಕಲ್ವಾ? ಆಫರ್ ಸಿಗೋವಾಗ ತೊಗೊಂಡ್ರೆ ಇನ್ನೂ ನಮಗೆ ಯೂಸ್ ಆಗುತ್ತೆ. ಸೊ ಇದು ಒಂದು ಟಾಪ್ ತೊಗೊಂಡಿದ್ದೀನಿ. ಮತ್ತು ಆ್ಯಕ್ಚುಲಿ ನನಗೆ ತುಂಬ ದಿವಸದಿಂದ ತೊಗೋಬೇಕು ಅಂದ್ಕೊಂಡಿದ್ದೆ ಕಫ್ತಾನ್ ನೈಟಿ ಥರ. ಇದು ಹೆಂಗೆ ತೋರ್ಸೋದು ಗೊತ್ತಿಲ್ಲ ನನಗೆ, ಬಟ್ ಇದು ಫುಲ್ ಯಾವುದು ನೆಕ್ಸ್ಟು ವ್ಲಾಗ್ಸಲ್ಲಿ ಹಾಕೊಂಡಾಗ ತೋರಿಸ್ತೀನಿ. ನನಗೆ ಇದು ತುಂಬ ಇಷ್ಟ ಆಯಿತು. ಮೆಟೀರಿಯಲ್ ಅಷ್ಟು ತುಂಬ ಸಾಫ್ಟ್ ಆಗಿದೆ. ಇದು ನೈಲಾನ್ ಅನಿಸುತ್ತೆ, ನೈಲಾನ್ ಅಥವಾ ರಯಾನ್ ಮೆಟೀರಿಯಲ್ ಇದು. ತುಂಬ ಅಂದರೆ ತುಂಬ ಸಾಫ್ಟ್ ಆಗಿದೆ. ಈ ಥರ ಬರುತ್ತೆ ಕಫ್ತಾನ್ ಸ್ಟೈಲ್. ಇದಕ್ಕೆ ಈ ಥರ ಚಿತ್ತ ಡಿಸೈನ್ ಬಂದಿರೋದಕ್ಕೆ ತುಂಬ ಚೆನ್ನಾಗಿದೆ ಇದು ಅಷ್ಟೇ. ಆ್ಯಂಡ್ ನೆಕ್ಸ್ಟು ಬಂದು, ಆ್ಯಂಡ್ ಇದ್ರದ್ದು ಅಷ್ಟೇ, ಯಾರಿಗಾರು ಲಿಂಕ್ ಬೇಕಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ಲಿಂಕ್ ಹಾಕ್ತೀನಿ. ಆದರೆ ಫೋಟೋ ಅಟ್ಯಾಚ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ನೆಕ್ಸ್ಟ್ ಬಂದು ಇದು ಒಂದು ಟಾಪ್ ತರಿಸ್ಕೊಂಡಿದ್ದೀನಿ. ಆ್ಯಕ್ಚುಲಿ ಕುರ್ತಾಸ್ ಇನ್ನೂ ಬರಬೇಕು, ಬಂದಮೇಲೆ ಕುರ್ತಾ ಹಾಲ್ ಮಾಡ್ತೀನಿ. ಕುರ್ತಾ ಮತ್ತು ಕುರ್ತಾ ಸೆಟ್ಸು ಬುಕ್ ಮಾಡಿದ್ದೀನಿ. ಸೊ ಅದು ಬಂದಮೇಲೆ ಅದು ಒಂದು ದಿವಸ ಹಾಲ್ ಮಾಡ್ತೀನಿ. ಸೊ ಇವಾಗ ಬಂದಿರೋದು ಮಾತ್ರ ತೋರ್ಸೋಣ, ವೀಡಿಯೋ ಮಾಡೋಣ ಅಂದ್ಬಿಟ್ಟು ಮಾಡ್ತಿದ್ದೆ. ಸೊ ಇದು ಅಷ್ಟೇ, ಇದು ನಂಗೆ ಈ ಸ್ಟೈಲ್ ಇದೆಯಲ್ಲ, ಇದು ನನಗೆ ತುಂಬ ಇಷ್ಟ ಆಗುತ್ತೆ. ಸ್ವಲ್ಪ ಲೂಸ್ ಲೂಸ್ ಅನ್ಸುತ್ತಲ್ಲ, ಹಾಕೊಂಡಾಗ ತುಂಬ ಕಂಫರ್ಟೇಬಲ್ ಆಗಿರುತ್ತೆ. ಸೊ ಆ್ಯಂಡ್ ಇದು ಕಾಂಬಿನೇಷನ್ ಇದೆಯಲ್ಲ, ಈ ಎಲ್ಲೋ ಮತ್ತು ಇಲ್ಲಿ ಬಂದು ಎಂಬ್ರಾಯ್ಡ್ರಿ ವರ್ಕ್ ಕೊಟ್ಟಿದ್ದಾರೆ, ಫುಲ್ ಎಂಬ್ರಾಯ್ಡ್ರಿ ವರ್ಕ್ ಇದು ನೋಡಿ. ಸೊ ಇದು ಒಂದು ಟಾಪ್. ಸೊ ನಿಮ್ಗೆ ಯಾವ ಟಾಪ್ ಇಷ್ಟ ಆಯಿತು, ನನ್ನ ಮಗಳು ಎತ್ನಿಕ್ ವೇರಲ್ಲಿ ಯಾವ್ದು ಇಷ್ಟ ಆಯಿತು ಅಂತ ನೀವು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ನಿಮಗೆ ನನ್ನ ವೀಡಿಯೋಸ್ ಇಷ್ಟ ಆಗ್ತಿದೆಯಾ ಇಲ್ಲ ಅಂತಲೂ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ಪ್ಲೀಸ್ ಯಾರ್ಯಾರು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಿದ್ದೀರಾ, ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಆ್ಯಂಡ್ ಇದು ಒಂದು ಟಾಪ್, ಇದು ಟ್ರೌಸರ್ಸ್ ಮೇಲೇನೂ ಹಾಕ್ಬೋದು ಆ್ಯಂಡ್ ಪಲಾಜಾ ಮೇಲೇನೂ ಹಾಕೋಬೋದು. ಆ್ಯಂಡ್ ಇನ್ನೊಂದು ಬಂದು ನಾನು ಗೌನ್ ತೊಗೊಂಡಿದ್ದೀನಿ. ಇದು ತೊಗೊಂಡೆ, ನಂಗೆ ಇಷ್ಟ ಆಯಿತು, ಪ್ಯಾಟ್ರನ್ ಇಷ್ಟ ಆಯಿತು. ಇದು ನೋಡಿ, ಇದು ಫುಲ್ ಲಾಂಗು ಇಲ್ಲ, ಲೈಕ್ ಫುಲ್ ನೀ ಲೆಂತ್ಗೂ ಬರೋದಿಲ್ಲ, ಆ್ಯಂಡ್ ಇದು ಫುಲ್ ಮಿಡ್ ರೈಸು ಅಲ್ಲ. ಆ್ಯಂಡ್ ಇದು ಬಂದು ಪ್ರೈಸ್ ನೋಡಿ 1699 ಇದೆ. ಬಟ್ ನನಗಿದು ಮೇ ಬಿ 899ಗೆ ಸಿಕ್ತು ಅನಿಸುತ್ತೆ. ಬಟ್ ಹೆವಿ ಇದೆ, ತುಂಬ ಹೆವಿ ಇದೆ. ತೊಗೊಂಡ್ಬಿಟ್ಟೆ ನಾನು, ರಿಟರ್ನ್ ಮಾಡೋಕ್ಕೂ ಇಷ್ಟ ಆಗ್ತಿಲ್ಲ. ಹಾಕೊಂಡ್ರೆ ತುಂಬ ಚೆನ್ನಾಗಿದೆ. ನಾನು ಟ್ರೈ ಮಾಡಿ ನೋಡಿದೆ, ತುಂಬ ಚೆನ್ನಾಗಿದೆ. Sorry, but the thing is like ತುಂಬ ಹೆವಿ ಅನ್ಸುತ್ತೆ ಅಷ್ಟೆ. ಬಟ್ ಇದ್ರ ಮೇಲಿರೋ ಈ ಡಿಸೈನ್ಸ್ ಇದೆಯಲ್ಲ, ಇದು ನೋಡಿ, ನಂಗೆ ಇದು ಕ್ಯಾಮಲ್ ವರ್ಕ್ ಇದು ನೋಡಿ, ಇದು ನನಗೆ ತುಂಬ ಇಷ್ಟ ಆಯಿತು. ಆ್ಯಂಡ್ ಈ ಪ್ರಿಂಟೆಡ್ ಏನು ಹೋಗಲ್ಲ. ಸೊ ಮೇಲೆ ಈ ಥರ ಎಲಾಸ್ಟಿಕ್. ಸೊ ಇದೇ ಲಾಸ್ಟ್ ಪ್ರಾಡಕ್ಟ್ ಅಷ್ಟೇ. ಆಮೇಲೆ ಇನ್ನೂ ಬರಬೇಕು, ಇನ್ನು ನಂದು ಮಗಳದು ಒಂದೆರಡು ಎತ್ನಿಕ್ ವೇರು ಮತ್ತು ನಂದು ಕುರ್ತಾ ಸೆಟ್ಸ್ ಬರಬೇಕು. ಅದು ಬಂದಮೇಲೆ ನಿಮಗೆ ತೋರಿಸ್ತೀನಿ. ಸೊ ಅವಳಿಗೆ ಲಂಗ ಬ್ಲೌಸ್ ಎಲ್ಲ ಸ್ಟಿಚ್ ಮಾಡಿಸಿ ಹಾಗೆ ಇದೆ, ಯಾವುದೂ ಹಾಕ್ಕೊಳ್ಳಲ್ಲ ಅವಳು. ಬರೀ ಟೀ ಶರ್ಟ್ಸು, ಟಾಪ್ಸು ಮತ್ತು ಇದು ನಾರ್ಮಲ್ ಶಾರ್ಟ್ಸ್ ಅಂದರೆ ಹಾಕ್ಸ್ಕೋತಾಳೆ. ಬಟ್ ಎತ್ನಿಕ್ ವೇರ್ ಅಂತೂ ಹಾಕ್ಸ್ಕೊಳ್ಳೋದಿಲ್ಲ. ಫ್ರಾಕ್ಸು ಇಷ್ಟಪಡಲ್ಲ ಅವಳು. ಫ್ರಾಕ್ಸು ಹಾಕಿದ್ರೂ ತಗ್ಗಿ ತಗ್ಗಿ ಅಂತ ಇರ್ತಾಳೆ. ಸೊ ನೋಡಬೇಕು, ನಾನು ಅವಳು ಟ್ವಿನ್ನಿಂಗ್ ಮಾಡಬೇಕು ಅಂತ ಒಂದೆರಡು ಎತ್ನಿಕ್ ವೇರ್ಸ್ ತರ್ಸ್ಕೊಂಡಿದ್ದೀನಿ. ಬಟ್ ಗೊತ್ತಿಲ್ಲ ಹಾಕ್ಸ್ಕೊತಾಳೋ ಇಲ್ಲೋ ಅಂತ ಗೊತ್ತಿಲ್ಲ. ಇದು ಅಷ್ಟೇ, ನಾನು ಅವಳಿಗೆ ನಂದು ಸ್ಯಾರಿ ಮ್ಯಾಚಿಂಗ್ ಅಂತ ತರ್ಸ್ಕೊಂಡಿರೋದು. ಬಟ್ ಅವಳು ಹಾಕ್ಸ್ಕೊತಾಳೋ ಇಲ್ಲೋ ಅಂತ ಗೊತ್ತಿಲ್ಲ. ರೆಡಿ ಮಾಡಿ ಒಂದು ಫೋಟೋ ಕೂಡ ತೊಗೊಳೋದಕ್ಕಾಗೋದಿಲ್ಲ, ಹಾಗೆ ತೆಗ್ದು ಬಿಡ್ತಾಳೆ, ಬಿಚ್ಚಿಸ್ಬಿಡ್ತಾಳೆ, ಇಲ್ಲಾಂದರೆ ಏನಾದರೂ ಒಂದು ಮಾಡ್ಕೊತಾಳೆ. ನಾನು ಅವಳು ಜಾಸ್ತಿ ಫೋಟೋಸು ತೊಗೊಂಡಿಲ್ಲ, ವೀಡಿಯೋಸು ತೊಗೊಂಡಿಲ್ಲ. ಆ್ಯಕ್ಚುಲಿ ನಾನು ಅವಳು ಸೇಮ್ ಮೆಟೀರಿಯಲಲ್ಲಿ ಸ್ಕರ್ಟ್ಸ್ ಹೊಲ್ಸ್ಕೊಂಡಿದ್ದೀವಿ, ಹಾಕ್ಕೊಳ್ಳೋಕ್ಕೆ ಆಗೋದಿಲ್ಲ. ನಾನು ಹಾಕ್ಕೊತೀನಿ, ಅವಳಿಗೆ ರೆಡಿ ಮಾಡಿರ್ತೀನಿ, ಬಟ್ ಅವಳು ಫೋಟೋಸ್ಗೂ ಬರೋದಿಲ್ಲ, ಇಲ್ಲ ಹಾಗೆ ತಗ್ಸ್ಬಿಡ್ತಾಳೆ. ಸೊ ಆಗಿಲ್ಲ. ಸೊ ಇವಾಗ ಟೆಂಪಲ್ಗೆ ಹೋದಾಗ ಒಂದ್ಸತಿ ನಾನು ಅವಳು ವೀಡಿಯೋಸ್ ಮಾಡಬೇಕು ಅಂತ ತರ್ಸ್ಕೊಂಡಿದ್ದೀನಿ. ಬಟ್ ಇನ್ನೂ ಎಷ್ಟು ಮಟ್ಟಿಗೆ ಹಾಕ್ಸ್ಕೋತಾಳೋ ಗೊತ್ತಿಲ್ಲ, ನೋಡಬೇಕು. ಈ ಥರ ಫ್ರಾಕ್ಸ್ ಅಂದರೆ ಹಾಕ್ಸ್ಕೋತಾಳೆ, ಈ ಥರ ಫ್ರಾಕ್ ಅಂದರೆ ಇಷ್ಟಪಟ್ಟು ಹಾಕ್ಸ್ಕೋತಾಳೆ. ಬಟ್ ಎತ್ನಿಕರು ಎಲ್ಲ ಮಕ್ಕಳು ಅಷ್ಟೇ, ತಗ್ಸೋದ ತನಕ ಬಿಡೋದಿಲ್ಲ, ಮಾತ್ರ ಇಷ್ಟನೇ ಪಡೋದಿಲ್ಲ, ಬಿಚ್ಚು ಬಿಚ್ಚು ಅಂತಿರ್ತಾಳೆ. ನನ್ನ ಮಗಗೂ ಸೇಮ್ ಹಿಂಗೆ, ಅವನಿಗೂ ಅಷ್ಟೇ ಕುರ್ತಾ ಸೆಟ್ ತೊಗೊಂಬಂದರೆ, ಕುರ್ತಾ ಪೈಜಾಮ ಸೆಟ್ ತೊಗೊಬಂದರೆ ಅದೆಲ್ಲ ಹಾಗೆ ಇರುತ್ತೆ, ಬಾಕ್ಸಲ್ಲಿ ಹಾಗೇ ಇರುತ್ತೆ. ಅದನ್ನು ನಾನು ಇವಾಗ ಯಾರಿಗಾದರೂ ಕೊಡಬೇಕು. ಹೊಸದು ಒಂದು ಸಲ ಕೂಡ ಹಾಕಿಲ್ಲ, ಒಂದು ಸಲ ಕೂಡ ಹಾಕಿಲ್ಲ. ನನಗಿಷ್ಟ ಅಂತ ನಾನು ತೊಗೊಬರ್ತೀನಿ ಹಾಕೋಣ ಹಬ್ಬಕ್ಕೆ ಅಂತ, ಅವ್ನು ಹಾಕ್ಸ್ಕೊಳ್ಳೋದಿಲ್ಲ. ನಾನು ಎಕ್ಸ್ಟ್ರಾ ಒಂದು ಸೆಟ್ ಪ್ಯಾಂಟು ಶರ್ಟ್ ತಂದಿರ್ತೀನಿ. ಅವ್ನು ಹೇಗಿದ್ರು ಎತ್ನಿಕ್ ವೇರ್ ಎಷ್ಟು ಇದು ಮಾಡಿದ್ರು ಹಾಕ್ಸ್ಕೊಳ್ಳಲ್ಲ ಅಂತ, ಬೈ ಚಾನ್ಸ್ ಹಾಕ್ಸ್ಕೊಂಡ್ರೆ ಮತ್ತೆ ಈವ್ನಿಂಗ್ ಹಾಕೋದಕ್ಕೆ ಬೇಕು ಅಂತ ನಾನು ಎಕ್ಸ್ಟ್ರಾ ಒಂದು ಪೇರ್ ತೊಗೊಬಂದಿರ್ತೀನಲ್ಲ, ಅದನ್ನೇ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಹಾಕ್ಕೋತಾನೆ ಹಬ್ಬಕ್ಕೆ. ಅವ್ನು ಎತ್ನಿಕ್ ವೇರ್ ಅವನು ಹಾಕ್ಕೊಳ್ಳಲ್ಲ. ಬಟ್ ನನಗಿಷ್ಟ ಅವರಿಬ್ರಿಗೂ ರೆಡಿ ಮಾಡಬೇಕು, ನಾನು ರೆಡಿ ಆಗಿ ಫೋಟೋಸ್ ತೊಗೋಬೇಕು ಅಂತ ನನಗಿಷ್ಟ. ಬಟ್ ತೊಗೊಂಡಿಲ್ಲ. ಇವಾಗ ನೋಡೋಣ, ನೆಕ್ಸ್ಟ್ ಟೆಂಪಲ್ಗೆ ಹೋದಾಗ ಹಾಕ್ಕೋಬೇಕು. ಮೊನ್ನೆ ಅಷ್ಟೇ ಇದ್ರ ಜೊತೆ ತೊಗೊಂಡಿದ್ದು ಒಂದು ಸೆಟ್ಟು, ಅವಳಿಗೂ ಹಾಕ್ಬಿಟ್ಟು ನಾನು ಸ್ಯಾರಿ ಹಾಕ್ಕೊಂಡಿದ್ದೆ. ಬಟ್ ಅವಳ ಜೊತೆ ನಾನು ಒಂದೇ ಒಂದು ಫೋಟೋ ಕೂಡ ವೀಡಿಯೋ ಕೂಡ ತೊಗೊಳಕ್ಕಾಗಿಲ್ಲ. ಸೊ ನಾನು ಅವತ್ತು ವ್ಲಾಗೂ ಮಾಡಿಲ್ಲ. ಅವಳು ಅಷ್ಟು ಹಿಂಸೆ ಕೊಟ್ಬಿಟ್ಲು, ತೆಗಿಯೋ ತನಕ ಕಾರಲ್ಲೇ ಚೇಂಜ್ ಮಾಡಿಸ್ಕೊಂಬಿಟ್ಲು. ನಾವು ಫಂಕ್ಷನ್ಗೆ ಮುಗಿಸ್ಕೊಂಡು ಕಾರಲ್ಲೇ ಚೇಂಜ್ ಮಾಡಿಸ್ಕೊಂಡು ಹೋಗ್ತಾನೋ ಅಷ್ಟು ತುಂಬ ಆಟ ಮಾಡ್ತಾಯಿದ್ಲು, ತಗ್ಗಿ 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 ಅಂತ ತುಂಬ ಅಷ್ಟು ಆಟ ಮಾಡ್ತಿದ್ಲು. ಸೊ ಅಷ್ಟೇ ಗೈಸ್, ಯಾರೆಲ್ಲ ನನ್ನ ವೀಡಿಯೋಸ್ ಇಷ್ಟ ಆಗುತ್ತೆ ಲೈಕ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ, ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನನ್ನ ವೀಡಿಯೋಸ್ ಬಂದಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ.
So that's all for today. Thank you so much for watching and lots of love. And next ವ್ಲಾಗಲ್ಲಿ ನಾನು ನಿಮಗೆ ನನ್ನ ಕಿವಿ ಬಗ್ಗೆ ಅಪ್ಡೇಟ್ ಕೊಡ್ತೀನಿ. So until then, take care, bye bye.